Good news, good news, good news! ರಾಜ್ಯದಲ್ಲಿ ಲಕ್ಷಾಂತರ ಜನರ ಬಿಪಿಎಲ್ ಕಾರ್ಡ್ಗಳನ್ನು ಅಮಾನತು ಮಾಡುವ ಮೂಲಕ ಶಾಕ್ ಕೊಟ್ಟಿದ್ದ ರಾಜ್ಯ ಸರ್ಕಾರ ಇದೀಗ ಅಮಾನತಿನಲ್ಲಿದ್ದ ಎಲ್ಲ ಬಿಪಿಎಲ್ ಕಾರ್ಡ್ಗಳ ಪರಿಷ್ಕರಣೆ ಮುಗಿದಿದ್ದು, ಎಲ್ಲ ಅರ್ಹ ಬಿಪಿಎಲ್ ಕಾರ್ಡ್ದಾರರಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸ್ ಕೊಟ್ಟಿದೆ. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳ ಲಕ್ಷಾಂತರ ಬಿಪಿಎಲ್ ಕಾರ್ಡ್ಗಳನ್ನು ಅಮಾನತು ಮಾಡಲಾಗಿತ್ತು. ಇದರಿಂದ ಅರ್ಹ ಫಲಾನುಭವಿಗಳು ಕಳೆದ 2 ತಿಂಗಳಿನಿಂದ ಪಡಿತರ ರೇಷನ್ ಪಡೆಯಲು ವಂಚಿತರಾಗಿದ್ದರು. ಅಕ್ಕಿ, ಗೋಧಿ ಹಾಗೂ ರಾಗಿ ಸಿಗದೆ ಸಂಕಷ್ಟ ಅನುಭವಿಸಿದ್ರು. ಸದ್ಯಕ್ಕೆ ಇದೀಗ ರಾಜ್ಯ ಆಹಾರ ಇಲಾಖೆಯು ಎಲ್ಲ ಬಿಪಿಎಲ್ ಕಾರ್ಡ್ ಹಾಗೂ ಅಂತ್ಯೋದಯ ಕಾರ್ಡ್ದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಹೌದು, ಅಕ್ಕಿ, ಗೋಧಿ, ರಾಗಿ ವಿತರಣೆ ಮಾಡಲಿಕ್ಕೆ ಆಹಾರ ಇಲಾಖೆ ತೀರ್ಮಾನಿಸಿದೆ. ಈ ಹಿಂದೆ ಬಿಪಿಎಲ್ ಹಾಗೂ ಅಂತ್ಯೋದಯ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದವರಿಗೆ ಹೊಸ ರೇಷನ್ ಕಾರ್ಡ್ ವಿತರಣೆ ಮಾಡುವ ಪ್ರಕ್ರಿಯೆ ಕೂಡ ಇದೀಗ ಶುರುವಾಗಿದ್ದು, ಈ ತಿಂಗಳಿನಿಂದಲೇ ಹೊಸ ರೇಷನ್ ಕಾರ್ಡ್ದಾರರಿಗೆ ರೇಷನ್ ಸಿಗಲಿದೆ ಮತ್ತು ಈ ಹಿಂದೆ ಯಾರಿಗೆ ಸಮರ್ಪಕವಾಗಿ ಆಹಾರ ಧಾನ್ಯ ಸಿಗುತ್ತಿಲ್ಲವೋ ಅಂಥವರಿಗೂ ಕೂಡ ಇದೀಗ ಅಕ್ಕಿ ಸೇರಿದಂತೆ ರಾಗಿ, ಗೋಧಿ ಹೀಗೆ ಎಲ್ಲ ಆಹಾರ ಧಾನ್ಯಗಳು ಸಿಗುತ್ತೆ ವೀಕ್ಷಕರೇ.